ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಂದು ವರ್ಷವಾದರೂ ಕೂಡ ಇನ್ನೂ TET ಅಧಿಸೂಚನೆ ಆಗ್ತಾನೆ ಇಲ್ಲ ಅನ್ನುವಂತಹ ಬಹುದಿನದ ಬೇಡಿಕೆಯನ್ನು ನಾವು ಕೂಡ ಸಿ ಎಸ್ ಸಿ ಮುಂದೆ ಇಡ್ತಾನೆ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರ್ಷವಾದರೂ TET ಅಧಿಸೂಚನೆ ಇಲ್ಲ ಅನ್ನುವಂತಹ ತಲೆಬರಹ ಹೊಂದಿದ ಒಂದು ಸುದ್ದಿ ಪ್ರಕಟಗೊಂಡಿದೆ. ಏನ್ ಸುದ್ದಿ ಪ್ರಕಟಗೊಂಡಿದೆ, ಯಾವಾಗ TET ಆಗತ್ತೆ, ಏನೇನ್ ಮಾಹಿತಿ ಇದೆ ಈ ಒಂದು ಪತ್ರಿಕೆಯಲ್ಲಿ ಪ್ರಕಟಗೊಂಡ ಈ ಸುದ್ದಿಯಲ್ಲಿ ಅನ್ನುವಂತಹ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆದ್ಮೇಲೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಳೆದ ವರ್ಷ ಏಪ್ರಿಲ್ನಲ್ಲಿ ಈ ಟಿಇಟಿಯ ನೋಟಿಫಿಕೇಶನ್ ಕೂಡ ಆಗಿತ್ತು. ಜೊತೆಗೆ ಜೂನ್ ಮೂವತ್ತನೇ ತಾರೀಕಿಗೆ ನಾವು Karnataka TET ಪರೀಕ್ಷೆನ ಕೂಡ ಬರೆದಿದ್ವಿ. ಇನ್ಫ್ಯಾಕ್ಟ್ ಏಪ್ರಿಲ್ ಹದಿನೈದನೇ ತಾರೀಕಿಗೆ ನೋಟಿಫಿಕೇಶನ್ ಆಗಿತ್ತು. ಆದರೆ ಈ ವರ್ಷ ಯಾವುದೇ ಮಾಹಿತಿ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಎಸ್ ಸಿ ಕಡೆಯಿಂದ ಬರ್ತಾ ಇಲ್ಲ. ನಾನು ತುಂಬಾ ಸಲ ಅವರಿಗೆ ಕರೆ ಮಾಡಿದ್ದೀನಿ. ಅವ್ರು ಹೇಳ್ತಾರೆ ಇನ್ನು ಅಂಡರ್ ಪ್ರೊಸೆಸ್ನಲ್ಲಿದೆ, ಪ್ರೋಗ್ರೆಸ್ನಲ್ಲಿದೆ, ಆಗತ್ತೆ. ಕೆಲವೊಂದ್ಸಲ ಹೇಳ್ತಾರೆ ತುಂಬಾ ಲೇಟ್ ಆಗುತ್ತೆ, ಕೆಲವೊಂದ್ಸಲ ಹೇಳ್ತಾರೆ ಆನ್ಲೈನ್ ಮಾಡ್ತಾ ಇದೀವಿ ಅಂತ, ಕೆಲವೊಂದ್ಸಲ ಹೇಳ್ತಾರೆ ಆನ್ಲೈನ್ ಮಾಡ್ತಾ ಇಲ್ಲ, ಆಫ್ಲೈನ್ ಮಾಡ್ತಾ ಇದೀವಿ, ಬಟ್ ಪ್ರಿಪರೇಷನ್ ಮಾಡ್ತಾ ಇದೀವಿ ಅಂತ. ಬಟ್ ಯಾವುದೇ ಒಂದು ಸ್ಪಷ್ಟತೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ನ ಈ ಕೇಂದ್ರೀಕೃತ ದಾಖಲಾತಿ ಘಟಕ ಅಥವಾ ಸಿ ಎಸ್ ಎಲ್ ಕಡೆಯಿಂದ ನಮಗೆ ಸಿಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ವರ್ಷದಲ್ಲಿ ಎರಡು ಸಲ TET ನಡೆಸಬೇಕು ಅನ್ನುವಂತಹ ನಿಯಮವನ್ನು ಕೂಡ ಹಿಂದಿನ ಸರ್ಕಾರದ ಅವಧಿನಲ್ಲೇ ಮಾಡಿದ್ದಾರೆ. ಜನವರಿ ಮತ್ತು ಜೂನ್ ಆವೃತ್ತಿನಲ್ಲಿ Karnataka TET ಆಗಬೇಕು ಅಂತ ಹೇಳಿ ಮಾನ್ಯ ಸುರೇಶ್ ಕುಮಾರ್ ಅವರು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಿದ್ದಂತಹ ಟೈಮ್ನಲ್ಲೇ ಆ ಒಂದು ನಿಯಮ ಜಾರಿಗೆ ಬಂದಿದೆ. ಇನ್ಫ್ಯಾಕ್ಟ್ ಇವರು ಒಂದು ಸಲನೂ ಕೂಡ ಸರಿಯಾಗಿ ನಡೆಸ್ತಾ ಇಲ್ಲ ಅನ್ನುವಂತಹ ಒಂದು ಕಂಪ್ಲೇಂಟ್ ಈಗ ಸಿ ಎಸ್ ಎಲ್ ನ ಬಗ್ಗೆ ನಾವು ನೋಡ್ತಾ ಇದೀವಿ. ಅದೇನೇ ಆಗಿದ್ರು ಕೂಡ ಒಟ್ಟು ಕರ್ನಾಟಕದಲ್ಲಿ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವೆ. ಐದ್ ಸಾವಿರದ ಮುನ್ನೂರು ಅಂದ್ರೆ ಐದು ಸಾವಿರಕ್ಕೂ ಅಧಿಕ ಶಿಕ್ಷಕರ ನೇಮಕಾತಿಯನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಪಿ ಎಸ್ ಟಿ ಆರ್ ನೇಮಕಾತಿಯನ್ನು ಮಾಡಿಕೊಳ್ತೀವಿ ಅನ್ನುವಂತಹ ಅಧಿಸೂಚನೆಯನ್ನ ಹೊರತರ್ತೀವಿ ಅನ್ನುವಂತಹ ಆಶ್ವಾಸನೆಗಳನ್ನ ಕೂಡ ನಾವು ಖಂಡಿತವಾಗಿಯೂ ನೋಡ್ತಾ ಇದ್ದೀವಿ. ಜೊತೆಗೆ ಅದರ ಜೊತೆಗೆ ಇನ್ನೂ ಐದು ಸಾವಿರ ಹೆಚ್ಚುವರಿ ಶಿಕ್ಷಕರ ನೇಮಕಾತಿಯನ್ನು ನಾವು ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಮುಂದಿನ ವರ್ಷ ನಾವು ಭರ್ತಿಯನ್ನ ಕೂಡ ಮಾಡ್ತೀವಿ ಅನ್ನುವಂತಹ ಮಾಹಿತಿಗಳನ್ನ ನಾವು ಮಾನ್ಯ ಸರ್ಕಾರದ ಕಡೆಯಿಂದನೂ ನೋಡ್ತಾ ಇದೀವಿ, ಶಿಕ್ಷಣ ಸಚಿವರ ಕಡೆಯಿಂದನೂ ನೋಡ್ತಾ ಇದೀವಿ. ಇನ್ಫ್ಯಾಕ್ಟ್ ನಾವು ಕೇಳ್ತಾ ಇರೋದೇನು, TET ಏನಾದ್ರೂ ಮಾಡ್ರಿ, ಟಿ ಇ ಟಿಯ ಜೊತೆಗೆ ಸಿ ಇ ಟಿ ಕೂಡ ಆಗುತ್ತೆ ಅನ್ನುವಂತಹ ಒಂದು ವಿಚಾರದಿಂದ. ಸಿ ಇ ಟಿ ಅಂದು ದೂರದ ಮಾತು, ಟಿ ಇ ಟಿಯನ್ನೇ ನಡೆಸ್ತಾ ಇಲ್ಲ ಇವರು. ಸೊ ಹಾಗಾಗಿ ಟಿ ಇ ಟಿಯನ್ನ ಯಾಕೆ ನಡೆಸಬೇಕು, ಯಾರು ನಡೆಸ್ತಾರೆ ಅನ್ನುವಂಥದ್ದು ಈಗಾಗಲೇ ಗೊತ್ತಿದೆ ನಿಮಗೆ. ಸೊ ಎನ್ ಸಿ ಟಿ ನಿಯಮಾವಳಿಗಳ ಪ್ರಕಾರ ನಾವು ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗಬೇಕು ಅಂದ್ರೆ ಕಡ್ಡಾಯವಾಗಿ ಟಿ ಇ ಟಿನಲ್ಲಿ ಅರ್ಹತೆ ಪಡೆದಿರಬೇಕು. ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ TET ಪತ್ರಿಕೆ ಒಂದು, ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ TET ಪತ್ರಿಕೆ ಎರಡರಲ್ಲಿ ಕಂಪಲ್ಸರಿಯಾಗಿ ನಾವು ಅರ್ಹತೆ ಪಡೆದ್ರೆ ಮಾತ್ರ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ನಡೆಸುವಂತಹ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಲ್ಲಿ ಭಾಗವಹಿಸಿ ಶಿಕ್ಷಕರಾಗಿ ನೇಮಕಗೊಳ್ಳುವುದಕ್ಕೆ ನಮಗೆ ಅವಕಾಶ ಇರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶಗಳನ್ನ ನಾವು ನೋಡಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನೈದಕ್ಕೆ Notification ಬಂದಿತ್ತು. ಜೊತೆಗೆ ಏಪ್ರಿಲ್ ಹದಿನೈದರಿಂದ ಅರ್ಜಿ ಸಲ್ಲಿಕೆ ಕೂಡ ಆರಂಭ ಆಗಿತ್ತು. ಒಂದು ತಿಂಗಳ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅವಕಾಶ ಕೊಟ್ಟು ಜೂನ್ ಮೂವತ್ತನೇ ತಾರೀಕಿಗೆ ಪರೀಕ್ಷೆಯನ್ನು ಕೂಡ ನಡೆಸಿ ಈಗಾಗಲೇ ತೇರ್ಗಡೆಯಾದಂತಹ ಅಭ್ಯರ್ಥಿಗಳಿಗೆ ಅವರ ಸರ್ಟಿಫಿಕೇಟ್ ಅನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳೋದಕ್ಕೂ ಅವಕಾಶವನ್ನೇ ಕೊಟ್ಟು ಆ ಪ್ರೊಸೆಸ್ ಅನ್ನು ಕಂಪ್ಲೀಟ್ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಮಾಡ್ತೀರಿ ಅನ್ನುವಂಥ ಪ್ರಶ್ನೆಗೆ ಅವ್ರ ಹತ್ರ ಕೂಡ ಉತ್ತರ ಇಲ್ಲ ಡಿಪಾರ್ಟ್ಮೆಂಟ್ನವ್ರ ಕಡೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರ್ಷವಾದರೂ T E T ಅಧಿಸೂಚನೆ ಇಲ್ಲ ಅನ್ನುವಂತಹ ತಲೆ ಬರಹದೊಂದಿಗೆ ಒಂದು ಸುದ್ದಿ ಪ್ರಕಟವಾಗಿತ್ತು. ಆ ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಜೊತೆಗೆ ನಾನು ಕೂಡ department of C S L ನ ಜೊತೆಗೆ ಮಾತನಾಡಿದಾಗ ಅವರು ಇನ್ನೂ ವಿಳಂಬವಾಗುತ್ತೆ ಅನ್ನುವಂಥ ಮಾಹಿತಿಯನ್ನೇ ಹಂಚ್ಕೊಳ್ತಿದ್ದಾರೆ. ಸದ್ಯದಲ್ಲೇ T E T notification ಆಗುವ ಸಾಧ್ಯತೆ ಸ್ವಲ್ಪ ಕಡಿಮೆ ಇದೆ, ಜೂನ್ ಅಷ್ಟೊತ್ತಿಗೆ ಆಗಬಹುದು ಅನ್ನುವಂಥ ಮಾಹಿತಿ ಇದೆ. ಅದೇನೇ ಆಗಿದ್ರು ಮತ್ತೊಮ್ಮೆ ನಾನು ನೇರವಾಗಿ ಸಿ ಎಸ್ ಎಲ್ನ ಭೇಟಿ ಮಾಡಿ ಅಧಿಕೃತ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಸೊ ನೀವು ಎದೆಗುಂದದೆ ನಿಮ್ಮ ತಯಾರಿಯನ್ನು ಖಂಡಿತವಾಗಿಯೂ ಮುಂದುವರಿಸಿ, ಪ್ರಯತ್ನ ಪ್ರಾಮಾಣಿಕತೆಯಿಂದ ಕೂಡಿತು ಅಂದ್ರೆ ಖಂಡಿತವಾಗಿಯೂ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಹೇಳ್ತಾ, ಸೊ ನಿಮ್ಮ ಎಫರ್ಟ್ಸ್, ನಿಮ್ಮ ಡೆಡಿಕೇಶನ್, ನಿಮ್ಮ ಹಾರ್ಡ್ ವರ್ಕ್ ಕಂಟಿನ್ಯೂ ಆಗಲಿ, ಅವಕಾಶ ಖಂಡಿತವಾಗಿಯೂ ಸಿಗುತ್ತೆ. ಅದು ಯಾವಾಗ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ಖಂಡಿತವಾಗಿಯೂ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.